ಊಟ ಆಯ್ತು ರೀ. ಲಾಸ್ಟ್ ಟೈಮ್ ಈ ಹೋಟೆಲ್ಗೆ ಫಸ್ಟ್ ಟೈಮ್ ಬಂದಿದ್ವಿ, ಎಲ್ಲರೂ ಬಂದಿದ್ವಿ. ನಾನು ಪಾರ್ಟಿ ಕೊಟ್ಟಿದ್ದೆ, ಎಲ್ಲರೂ ಮಸ್ತ್ ಎಂಜಾಯ್ ಮಾಡಿ ತಿಂದಿದ್ವಿ. ನಮ್ಮ ಚೋಟ್ ಐಸ್ ಕ್ರೀಮ್ ಎಂಜಾಯ್ ಮಾಡೋದು ನೋಡಿ ಸಿಕ್ಕಾಪಟ್ಟೆ ಜನ ಕಮೆಂಟ್ ಹಾಕಿದ್ರಿ. ಯಾರಿಗೆಲ್ಲ ನಾವು ಲಾಸ್ಟ್ ಟೈಮ್ ಫಸ್ಟ್ ಸರಿ ಈ ಹೋಟೆಲ್ಗೆ ಬಂದು ಊಟ ಮಾಡ್ಕೊಂಡು ಹೋಗಿದ್ದು ವಿಡಿಯೋ ನೋಡಿರಿ, ನಮಗೂ ಕಮೆಂಟ್ ಹಾಕ್ರಿ. ನಾನು ಎಲ್ಲರಿಗೂ ಟ್ರೀಟ್ ಕೊಡ್ಸಿದ್ದೆ ನೋಡ್ರಿ ಫ್ರೆಂಡ್ಸ್. ನನ್ನ ಪೇಮೆಂಟ್ನ್ಯಾಗ ನನ್ನ ಖುಷಿಲೇ ಆ ಊರಿಗೆ ಬರೋಕೆ ಪೇಮೆಂಟ್ ಬರೋಕೆ ವಜೆ ಆಗಿತ್ತು. ಸೊ ಹಾಗಾಗಿ ನಾನು ಮಸ್ತಾಗಿ ಅವರಿಗೆ ಇದು ಕೊಡ್ಸಿದ್ದೀನಿ ರೀ ಟ್ರೀಟ್. ಅದು ನೆನಪಾಕತ್ತೆ. ಸೇಮ್ ಇದೇ ಇದೇ ಸಿಟಿಗೆ ಕೂತಿದ್ವಿ, ನಾ ಇದೇ ಸಿಟಿಗೆ ಕೂತಿದ್ದೆ. ನಮ್ಮ ಸೃಷ್ಟಿ, ನಾನು, ಚೋಟಿ, ಖುಷಿ ಏನು ಸಿಂಧು ಇದ್ರಿ, ಅವ್ವ, ಸ್ನೇಹ, ಪಿಲ್ಯ, ಇಷ್ಟು ಜನ ಬಂದಿದ್ವಿ ಮುದ್ದೆ ಬೆಳಕ ಇದೇ ಹೋಟೆಲ್. ಮೊಬೈಲ್ ಲೇಕ್ ವಾವ್ ಮನ್ ಇವಾಗ ನೋಡ್ರಿ ಪನ್ನೀರ್ ತೊಗೊಳಕತ್ತೀವಿ. ಮನೆಗೆ ಹೋಗಿ ಮಕ್ಕಳಿಗೆಲ್ಲ ಪನ್ನೀರ್ ಬಾಜಿ ಮಾಡಿಕೊಟ್ರೆ ಆಯ್ತು ಅಂತೇಳಿ. ಹ್ಞೂ ಸಣ್ಣದೈತೇನ್ರಿ ಮಸಾಲೆ ಅದಕ್ಕಿನ್ನ. ಬೇಕ್ರಿ ಒಳಗೆ ತೊಗೊಳಕತ್ತಾಳ್ರಿ ಸದ್ಯಕ್ಕೆ ನಮ್ಮ ತಂಗಿ ಅಂಥದ್ದು ಇಂಥದ್ದು. ನನಗಂತೂ ಫುಲ್ ಕಾಲ ಕೈಯ ಬಳ ಬಳ ಮಾಡಕತ್ತಾವ. ಯಾವಾಗ ಒಂದು ಕುಂಡಿರ್ತೀನಿ ಅನ್ನಂಗೆ ಆಗ್ಬಿಟ್ಟೈತೆ ತಳಗ. ಈಗ ಅಲ್ಲಿಂದ ನಡ್ಕೋತ ಬಂದ್ವಿ, ಹೋಟೆಲಿಂದ ನಡ್ಕೋತ ಬಂದು ಇಲ್ಲಿ ನಿಂತೈತೆ ನೋಡ್ರಿ ಸದ್ಯಕ್ಕೆ. ಮಕ್ಕಳಿಗೆ ಏನಾರ ಸ್ವಲ್ಪ ತಿಂಡಿ ಪಂಡಿ ತೊಗೊಂಡು ಸೀದಾ ಬಸ್ ಸ್ಟ್ಯಾಂಡ್ಗೆ ಹೋಗೋದ್ರಿ. ಈಗ ಆ ಕಡೆ ಈ ಕಡೆ ಏನೂ ತೊಗೊಳಂಗಿಲ್ಲ, ಏನೂ ಮಾಡಂಗಿಲ್ಲ. ನನಗಂತೂ ಸಾಕಾಗ್ಬಿಟ್ಟೈತೆ, ಸುಸ್ತಾಗ್ಬಿಟ್ಟೈತಿ. ಅಣ್ಣಾರ ಪಾಪ ನನ್ನ ನೋಡಕತ್ತಾರ ನಾನು ಲಾಗ್ ಚಾಲು ಮಾಡ್ದಂಗಿಂದ, ಏನು ಮಾಡ್ತಾರೆ ಇವರು ಅಂತೇಳಿ. ಇದನ್ನ ಕೈಯಾಗ ಹಿಡ್ಕೊಂಡೇನ್ರಿ, ಒಂದು ಬ್ಯಾಗ್ ತೊಗೊಂಡಿವಿ ಸೃಷ್ಟಿಗೆ. ಡ್ರೆಸ್ ಅಂತೂ ಅಡ್ಡಾಡ ಸುಸ್ತಾಯಿತು, ಸಿಗಲೇ ಇಲ್ಲ. ಇಂಥ ಮುದ್ದೆ ಬಾಳದೊಳಗೆ ಡ್ರೆಸ್ ಸಿಗಲಿಲ್ಲ ಅಂದ್ರೆ ನಮ್ಮ ಮಮ್ಮಿ ಅಣಿ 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 ಬಡ್ಕೋತ. ಬಾಜಾರ್ದಾಗ ಹೋಗೋದು ಅಷ್ಟೇ ಆಗತ್ತೆ ರೀ, ಇಲ್ಲಿಗೆ ಬರೋದು ಅಷ್ಟೇ ಆಗತ್ತೆ ನಮಗೆ. ಬಾಜಾರ್ದಾಗ ಪೂರ್ಣ ಹೈರಾಣ ನಡ್ಕೋತ ಹೋಗೋದಕ್ಕಿಂತ ಆರಾಮ್ ಸಿರಿ ಹೋಗೋದೇ ಬೆಸ್ಟ್, ಇಲ್ಲೇ ಬರೋದು. ರಿಕ್ಷಾಕ್ಕೆ ರೊಕ್ಕ ಕೊಟ್ಟರು ಅಲ್ಲಿ ಸಿಗಲ್ರಿ ರಿಕ್ಷಾ. ಯಪ್ಪ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಪ್ಲೀಸ್. ಬರ್ರಿ, ನಾವು ಈ ಸದ್ಯಕ್ಕೆ ಬಸ್ ಸ್ಟ್ಯಾಂಡ್ ಒಳಗೆ ಬಂದು ನೋಡ್ರಿ. ಅವ್ರ ಮುಂದೆ ಮುಂದೆ ನಾನು ಹಿಂದಿಂದ ಮನೆಗೆ ಹೋಗೋಣ ಅಂತ. ಈ ಸದ್ಯಕ್ಕೆ ರಗಡ್ ರಗಡ್ ಆಗ್ಬಿಟ್ಟೈತಿ ನನಗಂತ್ರಿ. ಸದ್ಯಕ್ಕೆ ಹೇಳ್ಬೇಕಪ್ಪ ಅಂದ್ರೆ ಅದ ಅದ ಕೇಳಕತ್ತೀರಂತ ಅನ್ಕೋಬೇಡ್ರಿ, ಹಂಗಾಗ್ಬಿಟ್ಟೈತಿ ಪರಿಸ್ಥಿತಿ. ಹೋಗೋಣ ಅಂತ ಬರ್ರಿ. ಯಾವ್ದೇವ ಇದು ಬಸ್ ಹೊಂಟೈತ್ಲಾ?
ನಡೀರಿ, ಈ ಕಡೆ ಬರ್ರಿ, ಈ ಕಡೆ. ಮತ್ತೆ ಕಡೆ ಹೊಂಟಿರಿ? ಏ ಹುಡ್ರ, ಹುಚ್ಚ ಮಲ್ಲಿ, ಈ ಕಡೆ ಹೋಗ್ಬೇಕಾಗಿತ್ತಿಲ್ಲ ಸ್ಟೇಟ್, ಮತ್ತೆ ಆ ಕಡೆ ಹೋಗಿ ಈ ಕಡೆ ಬರೋದಂತ. ಒಂದಿಟ್ರ ಬುದ್ಧಿ ಶಾಣತನ ನನ್ನ ನಟ್ಟ ಐತ ನಿಮ್ಮಿಬ್ಬರಿಗೆ. ಕಿವ್ಯಾಗ ಹಳ್ಳಿ ಇಟ್ಕೊಂಡಿನಿ, ಏನು ಜಾಸ್ತಿ ಡಿಸ್ಟರ್ಬ್ ಆಗವಲ್ತು ಕಿವಿಗೆ. ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ದಾಗ ಈ ಚೀಲ ನನ್ನ ಕೈಯಾಗ ಕೊಟ್ಟಾರ್ರಿ. ಅವ್ರ ಲಗೇಜ್ ಅವ್ರ ಬಲ್ಯಕೈತಿ, ಇವ್ರ ಲಗೇಜ್ ಇವ್ರ ಬಲ್ಯಕೈತಿ. ಬಸ್ ಏನು ಈಗೇನು ರಗಡ್ ಇರ್ತಾವ್ರಿ, ಟೆನ್ಷನ್ ಇಲ್ಲ. ಒಂದಾಗನ ಒಂದು ಹತ್ತಾವ. ಸೋನಿ, ಈಗ ನಿಂತಾವಿಲ್ಲ, ನೀವು ಹೋಗತ್ನೇ ಸಿಗಲ್ಲ ನೋಡು. ಅದೇ ನಾವು ಯಾವ ಊರಿಗೆ ಹೋಗಿರ್ತೀವಿ ಆ ಬಸ್ಗಳು ಸಿಗದೇ ಇಲ್ಲ.
ಹಿಡ್ಕೊಂಡ್ ಬರ್ಲಿಕ್ಕೆ ಹಿಡ್ಕೊಂಡ್ ಬಾ.
ನೀ ಬರ್ಲಿಕ್ಕಂದ್ರ ಗಜ್ಜ ಹಾಕ್ತೀನಿ ಸಾಹಿತ್ಯ. ಏನ ಸಾಹಿತ್ಯ? ಈಗ ಇಲ್ಲ ಹುಡ್ಗ, ಯಾರವ್ರು ಯಾರವ್ರು ಯಾಕಡೆ ಹೋದ್ರಿ ಇವ್ರು? ಜಸ್ಟ್ ಮಿಸ್ ನೋಡ್ರಿ, ಸ್ವಲ್ಪ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದಾಗ ಈ ಕಡೆ ಓಡ್ ಬಂದಾರ. ತುಟಿ ನೋಡ್ರಿ, ನೆರ್ಬೆನ್ ಸಿಕ್ಕಿನ ನಾನ್ ತೊಡಕ್ ಬಂದಾಗ ಸ್ವಲ್ಪ ಪರವಾಗಿಲ್ಲ. ಏನ ಓಮೆ ನೋಡ್ರಿ, ಓಮೆ ನೋಡ್ರಿ ಹೆಂಗ್ ಓಡಾಡಕತ್ತಾನ. ಬರ್ರಿ ಅಣ್ಣ, ನಡೀರಿ, ಶಾನೆ ಐತರಿ. ಏ ಹೆಂಗ್ ಓಡಾಡ್ತಾನ ನೋಡ್ರಿ ಇವ. ಲೇ ಲೇ ಡುಮ್ಯ, ಯಾವ್ರದ? ಬಿದ್ರಕುಂದೈತಿ. ಏ ಮೆಹಬೂಬ್ ನಗರ ಬಿದ್ರಕುಂದ ಅಂತೈತಿ, ಕೇಳಾರ ನೋಡು ಸರ್.
ಬೋರ್ಡ ಚೇಂಜ್ ಅದ್ರಿ, ಹೋಗೋದು ನಮ್ಮೂರಿಗೆ ಹೋಗುತ್ತಂತ. ಅಯ್ಯೋ ನನ್ನ ಕತಿಯ ಮಗ, ನಾವು ತಳ ಕೂತಿದ್ವಿ, ಬೋರ್ಡ್ ನೋಡಿ ಅಲ್ಲೇ ಕುಂದ್ರದಾಗುತ್ತೆ. ಹಣೆ ಬಾರ್ ಮುಂದೆ ಬರ್ಲಿಕ್ಕಂದ್ರ.
ಮತ್ತ ಇದಕ್ ಬಂದ್ ನಿಲ್ಸ್ಯಾರಲ್ಲ ಪ್ಲಾಟ್ಫಾರ್ಮ್ ಬಂದು.
ಆ ನಡ್ರಿ ಬರ್ರಿ, ಬಸ್ ಹತ್ತಮ್ಮ. ಸರ್ ಚೀಲ ತೊಗೊಂಡಿಲ್ಲ?
ಯಾವಾಗ ನನ್ ಇದು ಒಂದ ಚೀಲ ಐತಿ.
ಏ ಸೋನಿ, ಚೀಲ ತೊಗೊಂಡಿಲ್ಲ?
ಹಳ್ಳ್ಯಾಗ ಹೋಗಂದ್ರ
ಬೋರ್ಡ್ ಚೇಂಜ್ ಆತಂತ ಹೇಳಿದ್ನ್ಯಾ, ಎಲ್ಲರೂ ಹತ್ಬಿಟ್ರು.
ಏ ಇಲ್ಲ, ಹಳ್ಳಿಗೆ ಹೋಗ್ಬೇಕಂತಿದ್ರಿ ಏನ ಬಸ್ ಅವ್ರ ಮಾಲ್ ತಗೊಳಕ್ ಫಸ್ಟ್.
ಹಾ ಚೇಂಜ್ ಆತಂತನ ನಡ್ರಿ, ಹತ್ತಮ್ ನಡ್ರಿ. ಇನ್ನೊಂದ್ ಚೀಲ ತೊಗೊಂಬರ್ತ್ಯಾ? ಇಳಿಯೋದಂದ್ರ ಭಾಳ ಕಷ್ಟ ನೋಡ್ರಿ. ಕುಂತಿದ್ವಿ ಆರಾಮ್ಸಿರಿ, ಇಳಿಯೋದಂದ್ರ ಭಾಳ ಕಷ್ಟ. ಸರು ಬಾ. ಸೋನಿ ಚೀಲ ತಗೊಂಡ್ಯಾ? ದುಮ್ಮಿ
ಯವ್ವ ಇಳೀರೆ ಬಡ ಬಡ. ಹಾ
ಯವ್ವ ತಾಯಿ
ಏನ್ ಗಡಬಡ.
ನಿಂದ್ರ, ಏನ ಇಳಿತೀನಿ ನಿಂದ್ರ. ಯವ್ವ ಏ ಯವ್ವ ತಾಯಿ ನೋಡ್ರಿ, ಮಂದಿ ಇಳಿದ್ವಿ ಮತ್ತೆ ಏರೋದು. ಬರ್ದಾರ ನೋಡ್ರಿ ಇನ್ ಲಿಂಗಸೂರ್, ನಾಲ್ತೋಡ್, ಸಿನ್ನೂರ್, ಮಸ್ಕಿ, ಮುದ್ದೆ ಬಾಳ್ ಅಂತೇಳಿ. ಆಲ್ರೆಡಿ ಸೀಟ್ ಬುಕ್ ಆಗ್ಬಿಟ್ಟು ರೀ. ಯಪ್ಪೋ ಇದ್ರೊಳಗೆ ಹೆಂಗೆ ಏರ್ಬೇಕಪ್ಪ ಯಪ್ಪ, ಎದಿನೇ ಹೊಡಿತೈತಿ ನೋಡ್ರಿ ನನಗಂತ್ರ. ದೇವ್ರೇ ದೇವ್ರೇ ದೇವ್ರೇ. ಆಗಳ ಎಂತ ಚಂದ ಕೂತಿದ್ವಿ. ಏರಿ ಮಾಡು, ಮತ್ತ ಮಾಡು. ಸರಿ.
ಸ್ಟೈಲಾ?
ಹಾ
ಹಾ ರೀ, ಹ್ಞೂ ರೀ, ಇಲ್ಲಿ ತರ್ಕೊಂತ ಆಯ್ತ್ರಿ ಕೆಲ್ಸ.
ಮತ್ತೇನ್ ಅನ್ಬೇಕು ಹೇಳು, ಏನ್ ಅನ್ಬೇಕು ಹೇಳು
ನೀ ಎಷ್ಟು ರೂಪಾಯಿ ಕೇಳಿದ್ರಿ ಬ್ಯಾಗ್ ಸೈ ಸೈತಾಕ್ ನೀನು ಕೇಳ ನಾನು ಎರಡ್ನೂರ ಎಂಬತ್ತು ಬರುತ್ತೆ.
ನಾನ್ ಆಗಿದ್ರೆ ಮುನ್ನೂರು ಮುನ್ನೂರ ಐವತ್ತು ಕೊಟ್ಟು ಬರ್ತಿದ್ನ ಅಂತ.
ನಾವು ಅಷ್ಟ ಬಿಡು, ಜಾಸ್ತಿ ಬಗೆಸಕ್ ಬರಲ್ಲ.
ನಾನೇ ಗ್ರೇಟ್. ನಾ ಒಂದಿನ ಎರಡು ಚಿಲ್ಲ ಪಿಲ್ಯಂದು ಚಲೋ ಟಿ ಶರ್ಟು, ಒಂದು ಜೀನ್ಸ್ ಪ್ಯಾಂಟು, ನಂದು ಒಂದು ಟಾಪು, ಸ್ನೇಹಾಗ ಎರಡು ನೈಟ್ ಪ್ಯಾಂಟು, ಎರಡು ಅಕ್ಕಿಗೆ ಟಿ ಶರ್ಟು, ಮತ್ತೇನ್ ತಗೊಂಡಿತ್ತು
ಅಷ್ಟೇ.
ಇಷ್ಟು ಬರಲ್ವಿ ತೊಗೊಂಡಿನಿ. ಹದಿಮೂರು ನೂರು ರೂಪಾಯಿ ಮಾಡೀನಿ. ಅವ್ರು ಎರಡ್ ಸಾವಿರ ಎರಡೂವರೆ ಸಾವಿರ ಮಾಡಿದ್ರು. ಹದಿಮೂರು ರೂಪಾಯಿ ಕೊಟ್ರು ಕೊಟ್ಟು ಕೊಡ್ಲಿಕ್ ಬಿಡು ಅಂತ ಹೇಳಿ ಬಂದಿನಿ. ಚಲೋ ಚಲೋ ಕ್ವಾಲಿಟಿವು ತಂದು ಒಂದೇ ಟಾಪ ಐದ್ನೂರು ನಾಲ್ಕನೂರು ನಾಲ್ಕನೂರು ಸಮಾದ. ಚಿಲ್ಲ ಪಿಲ್ಲಂದು ಜೀನ್ಸ್ ಪ್ಯಾಂಟು, ಚಲೋ ಎರಡು ಟಿ ಶರ್ಟು, ಸ್ನೇಹಾಗ ಎರಡು ಟಿ ಶರ್ಟ್, ಎರಡು ನೈಟ್ ಪ್ಯಾಂಟ್ ಬುಟ್ಟಿ ಕೊಡ್ಸಿದಿ ನನಗ. ನಾಳೆಟ್ಟು ಕೊಡ್ತಿಲ್ಲ ಗೊತ್ತಿಲ್ಲ, ನೀನೊಂದು ಬುಟ್ಟಿ ಕೊಡ್ಸಿದಿ.
ಈಕಿ ಕೇಳೋಣ ಒಂದೇ ರೇಟಿಗೆ ಹ್ಞೂ ಅಂದ್ರ ಅವರು,
ಇನ್ ಮ್ಯಾಕ ಈಕಿನ ಕರ್ಕೊಂಡು ಹೋಗಿ ಇನ್ ಮ್ಯಾಗ ಒಂದೇ ರೇಟಿಗೆ ಹೋಗ್ರಿ ಕಾಣಿ ಇನ್ನ ಕಡಿಮೆ
ಒಂದೇ ರೇಟಿಗೆ ಹ್ಞೂ ಅಂದ್ರು.
ಹ್ಞೂ, ಅದಕ್ಕೆ ತುಟ್ಟಿ ಅದಾವನ ತಂದೆ ಹದಿನೈದು ರೂಪಾಯಿ ಮುಟ್ಟಾವ್ರಿ.
ನೀ ಆದ್ರೆ ಎಟ್ಟು ಕೊಡ್ತಿದ್ದೆ? ಹದಿನೆಂಟುನೂರು ಇಟ್ಟು ಕೊಡ್ತಿದ್ಲ.
ಅಯ್ಯಯ್ಯೋ, ಆಕಿನ್ ಲಾಸ್ಟ್ ಮಾಡಕ್
ಹಂಗ ಹೇಳ ಹಂಗ ಹೇಳ್ತೀರಿ
ಅಲ್ಲಿ ಆ ಗಜರಿನ ಏನು ಸೌತಿಕಾಯಲ್ಲ ಇಪ್ಪತ್ತು ರೂಪಾಯಿ ಪಾವ್ ಕಿಲೋ ತಗೊಳಕತ್ತೀರಿ ಇಬ್ರು ಕುಡ್ಕೊಂಡು.
ನಮ್ಮ ಮನ್ಯಾಗ ಒಂದ್ ಐತ್ರಿ.
ಹಾಗೆ ನಾ ಕೇಳಿ ಮಮ್ಮಿ ಒಂದ್ ತಗೊಂಡಿನಿ ಈಕಿ ತಿನ್ನಾಕ. ಆಕಿ ಹದ್ನಾಲ್ಕು ಸಲ ಅದಕ್ಕ ಹೆಂಗಂತ
ಹ್ಞೂ ಅಕ್ಕ ಆ ರೀ ಇದೇ
ಒಂದ ಹೇಳಿ ನಾನು, ಒಂದ್ ಈಕಿ ತಿನ್ನಾಕಂತ ಒಂದ್ ತಗೊಂಡ್ ನಾನು.
ಹಂಗ ಚಾಪ್ಟರ್ ಮಾಡ್ಬೇಕಿಲ್ಲ. ಬೇ ಸೌತಿಕಾಯಿ ತಗೋಕ ಅವು ಆರ್ಸ್ಕೊಂಬಿಡುದು ಹಂಗ ಒಂದ್ ಸಣ್ಣದ್ ಬಡ ಬಡ ಆರ್ಸಿ ಹುಡುಗಿ ಕೈ ಕೊಟ್ಟು.
ಮತ್ ನಿನ್ನೆ ಸೇಬು ಹಣ್ಣು
ಅವರು ಮೊದ್ಲ ಇಪ್ಪತ್ತು ರೂಪಾಯಿ ಪಾವ್ ಕಿಲೋ ಹೇಳಿದ್ರು. ಒಂದ್ ಹುಡುಗಿ ಕೈ ತಿನ್ನಕ್ ಕೊಟ್ರೆ ಬಿಡ್ತಾರನ ಅವ್ರು? ಸ್ವಸ್ಥ ಇದ್ದಿದ್ ಕೊಟ್ರೆ ಗಪ್ಪಕ್ಕಾರ, ತುಟ್ಟಿ ಇದ್ದಿದ್ದು. ಡಿಂಗ್ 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 ಸಾಹಿತ್ಯ ಅನ್ನವ ನಮ್ಮ ಸಾಹಿತ್ಯ ಪುಟ್ಟನ್ನ ಕರ್ಕೋರವ ಅಂದಳ್ರಿ ನಮ್ಮ ಅಕ್ಕ. ನಾವೀಗ ಜಂಪ್ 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 ಮಾಡ್ಕೋತ ಹೊಂಟೀವಿ, ರನ್ ಮಾಡ್ಕೋತ ಹೊಂಟೇವಿ, ಜಂಪ್ ಮಾಡ್ಕೋತ ಹೊಂಟೇವಿ ಸಾಹಿತ್ಯ.
ಇವ ನೋಡ್ರಿ ಒಂದು ಹಿಂದ ಕೈ ಕಟ್ಟಿ
ಹ್ಞೂ ನೋಡಲ್ಲ, ಅವನ್ ನೋಡ್ರಿ, ಅವನ್ ನೋಡ್ರಿ ಸ್ಟೈಲ್. ಅಯ್ಯಯ್ಯೋ, Ambareesh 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 rebel star, rebel star ರೀ ನಮ್ಮ ಮನ್ಯಾಗ ಅವ ಈ ಸದ್ಯ.
ಅವ್ ಅವಾಗಿರೋ ಶಕ್ತಿ ನನಗಿರ್ಲಿ.
ನೀ ಸೂಪರ್ ಸ್ಟಾರ್ ಅವ ಸಾಹಿತ್ಯ. ಏಯವ್ವೋ ಸುನೀತಾ ಅಂತ ಒದರ್ತಾಳ್ರಿ ಸಾಹಿತ್ಯ. ಸುನೀತಾ, ಸವಿತಾ, ಬೆಲ್ಲ, ಶಾಂತ, ಸವಿತಾನ, ಶಾಂತ, ಏ ಸುನೀತಾ ಎಲ್ಲದಿ ನಿಂದ್ರ ನಿನ್ನ ಕೋಡಿ, ಏ ಕೋಡಿ, ಹ್ಞೂ ಬರ್ತೀನಿ ನಿಂದ್ರ ಕೋಡಿ, ಹಾಂ ಸುಂತ ಕೋಡಿ, ಏ ನಿನ್ನ ಕೋಡಿ ಬರ್ತೀನಿ ನಿಂದ್ರ ನಿನ್ನ ಕೋಡಿ. ಹಾಂ ನಮ್ಮ ಮುಖ ಅಂದ್ರೆ ಈ ಸದ್ಯಕ್ಕೆ ಮಸ್ತ್ ಆಗ್ಬಿಟ್ಟೈತ್ರಿ. ಅಂದ್ರೆ ಮದುವೆ ಆಗುತ್ತನಾರ ಸ್ವಲ್ಪ ಮೇಂಟೈನ್ ಆತು ಮುಖ. ಮದುವೆ ಆದ್ಮ್ಯಾಗ ಏನಕ್ಕಾಗಲಿ ನಡೀತದ ಅಂದಿದ್ವಿ, ಕಡೆಗೆ ಹಾಗೆ ಐತೆ ನೋಡ್ರಿ. ಮದುವೆ ಆಗುತ್ತನಾರ ಒಂದು ಸ್ವಲ್ಪ ಸುದ್ದಿ ಇಟ್ಕೊಂಡಿದ್ವಿ. ಏ ಹೇ ಜೈ ಓಯವ್ವ, ಇಲ್ ಬೇ ನಿನ್ ಬಂದೀವಿ, ಇವತ್ತು ಕೆಲಸ ಇತ್ತು ಹೊರಕ್ಕೆ ಹೋಗಿದ್ವಿ. ಆ ಬೇ ಅಕ್ಕಿ ಕಾಳು ಹಾಕಿ ತಿರಕ ಎಷ್ಟ್ ದಿನ ಹಾಕ್ ಬಂತ. ಮೊನ್ನೆ ಆಗ್ಯಾವ ಲಗ್ನ. ಹಾ ಯಾಕೆ ಗೊತ್ತಿಲ್ಲ ನಿಂಗ? ಲಗ್ನ ಆಗಿ ಭಾಳ ದಿನ ಆಯ್ತು ಬೇ. ಈ ಬಿರು ನಿನ್ನೆ ಬುತ್ತಿರಟ್ಟಿ ಕೊಟ್ವಿ. ಹಾ ಊರಿಗಿದ್ದೆ, ಊರಾಗಿದ್ದಿಲ್ಲ ಅನ್ಮೇ ನೀನು?
ನಾನು ಅಂದೆ ಆ ಕಡೆ ಈ ಕಡೆ
ಹಾಂ ಅದಕ್ಕೆ ಗೊತ್ತಿಲ್ಲ ನಿನಗೆ.
ನಾವು ಇಲ್ಲೇ ಇರೋರು.
ಏ ಸಾಹಿತ್ಯ ಸುಂತಕ್ಕ ಅಲ್ಲುಡ್ಗ ಹಾಕಿ ಸುಂತಕ್ಕ.
ಅದು ಬತ್ ನೋಡ್ರಿ, ನಮ್ದು ಬತ್ ನೋಡ್ರಿ, ಇದು ಬತ್ ನೋಡ್ರಿ. ಯವ್ವೋ ಎಂತ ಪ್ರೇ ಅದನ್ರಿ ಬಂದು. ಪಿಲ್ಲ ನೀ ಬಂದ್ರೆ ಎಷ್ಟು ಮಜಾ ಆಕಿತ್ತು ಗೊತ್ತನ?
ಕಾಯ್
ಕಾಯಿ ಕಾಯಿ ನಾವ್ ಏನೇನು ಮಾಡಿ ಬಂದ್ವಿ ಗೊತ್ತು?
ಕಾಯ್
ನಾವು ಹೋಟೆಲ್ಗೆ ಹೋಗಿದ್ವಿಯಪ್ಪ, ನಾವು ಒಮ್ಮೆ ಹೋಗಿದ್ವಿ ನೋಡು, ಅಲ್ಲಿ ಮುದ್ದಾದಾಗ ಹೋಗಿದ್ವಿ ನೋಡಪ್ಪು.
ಊಟ. ಹ್ಞೂ ತಿತ್ತ.
ಎಲ್ಲಿ ನಿಂಗೆ ನೆನಪೈತಿ?
ಹ್ಞೂ, ಅಲ್ಲಿ ಮುದ್ದೆ ಬಾಲ್ದಾಗ ಹೋಟೆಲ್ ಇತ್ತಲ್ಲ, ಐಸ್ ಕ್ರೀಮ್ ತಿನ್ ಬಂದಿವಲ್ಲ.
ಎಲ್ಲಿ ಹೋಗಿದ್ವಿ ಹೇಳು? ಹಾಂ, ಯಾರ್ಯಾರು ಹೋಗಿದ್ವಿ ಹೇಳು ಅಲ್ಲಿ?
ಚೋಟಿ ಆಯಿ ನಾನು ಚಿಟ್ಟ.
ಯಪ್ಪ, ನಿನಗೆ ನೆನಪೈತನ? ಚೋಟ ಐಸ್ ಕ್ರೀಮ್ ನೋಡಿ ಹೆಂಗೆ ಮಾಡಿದ್ಲಿ ಹೇಳು?
ಮಾಡ ಅನ್ನಕ್ಕೇನು
ಹೆಂಗೆ ಮಾಡಿದ್ಲಿ ಹೇಳು?
ಗೊತ್ತಿಲ್ಲ.
ಯವ್ವೋ ಅಂದಿದ್ಲಲ್ಲ.
ಹ್ಞೂ,
ಯಪ್ಪೋ, ನಮ್ಮ ಪಿಲ್ಲೆ ನೆನಪೈತಿ ನೋಡ್ರಿ. ನೆನ್ಪಿ ನೆನ್ಪಿ ನೆನ್ಪಿನ ಶಕ್ತಿ ಭಾರಿ ಐತಿ ಇಲ್ಲ ಒಪ್ಪರ್ಗೆ.
ಚಿತ್ತಗೆಲ್ಲ ಆತ.
ಹ್ಞೂ
ಮತ್ತೆ ಅದು ಅತ್ತ ಹೋಟೆಲ್ ಬಂದಲ್ಲ ಮಂದಿ.
ಯಪ್ಪೋ, ಎಷ್ಟು ಮಣ್ಣು ಮಾಡ್ಕೊಂಡೆ ಯಪ್ಪು. ಬಳ್ಳಾಗ ನೋಡಲ್ ಚೀ ಎಲ್ರಾಗ ಅಡೀನಿ ಇಟ್ಟತನ.
ಮತ್ತೆ ಹ್ಞೂ
ಅಮ್ಮಗ ಏನು ಕಾಡಿಲ್ಲ ಇಲ್ಲ ಇಬ್ರು ಕೂಡಿ ಸಿರ್ಯಾ
ನಾನು ಇಲ್ಲ ತನಿಖೆಲ್ಲ.
ಕಾಡ್ಯಾನ ಅಮ್ಮಗ ಇಬ್ರೇ ರೀ ಗಂಡು ಹುಡುಗರು ಶಾರಮ್ಮನ ಬಲ್ಯಾಕ ಇವತ್ತ ಏನೇನು ಮಾಡ್ರ ಏನೇನು ಬಿಟ್ರೆ ಗೊತ್ತಿಲ್ಲ.
ಹ್ಞೂ,
ಅರ್ಬಿ ಸಮಯ ಹೋಗೋದಕ್ಕೆ ಬ್ಯಾಡ ಅಂದಿದ್ವಿ. ಏನೇನು ಮಾಡ್ಯಾರ ಹೊಸರು ಕೂಡಿ ಇವತ್ತು ಅಂತನ ಗುಂಡ ಮಾಯ ಮಾಡಕತ್ತಾಳ್ರಿ.
ಆತ ಆತ.
ಆಯ್, ಊಟ ಮಾಡಿ ಇಲ್ಲ ಅಮ್ಮ? ಇಲ್ಲ, ಮುದ್ದಾಳಕ್ ಹೋಗಿದ್ವಿ. ಊಟ ನಿಮ್ದಾಗೈತ್ರೆ?
ಹೊಡಿ ಸರಿ ಹೊಡಿ.
ಹ್ಞೂ ರೀ. ಏ ಯವ್ವ, ಈ ಕಡೆ ಬಾ ಅಪ್ಪು. ಯವ್ವ ಈ ಕಡೆ ಬರಲ್ಲ ಪಿಲ್ಲೆ, ಬಾ ಈ ಕಡೆ.
ಓಮು ಬಾಯ್ಲೆ
ನಡಿಯಲ್ಲ ಓಮ್ಯಾ, ಓಮ್ಯಾ, ಏ ಬಾ
ತಿಕ್ಕ ತಿಕ್ಕ ತಿತ್ತಿಲ್ಲ.
ಪಿಲ್ಲೆ ಬಾ ಅಂದೆ.
ಉಷಾನ್ ಅದನ್ನ ತಗೊಂಡು ಉಷಾನ್ ಅನ್ನ.
ಅದು ಎಟ್ಟ ಎತ್ರ
ಉಷಾನ್ ಏನು ಮಾಡಲ್ಲ ಉಷಾನ್.
ಯೋ ನಡಿಯ, ಸರಿ ನಡಿ.
ಬೈತಾರ
ಯಾರು ಬೈತಾರ?
ಅವ್ರಕಿಂತ ಎತ್ತರ ಜಿಗಿತದ ಅದು.
ಆ ಅದೇ ಏನಕತ್ತಿ ನಾನು. ಅಯ್ಯಯ್ಯೋ, ಜಿಗಿ ಜಿಗಿ ಅಲ್ಲ, ಓತಿನಂಗೆ ಜಿಗಕತ್ತಾನ ಇವಾಗ, ಓತಿನಂಗೆ ಜಿಗಕತ್ತಾನ. ಯಪ್ಪೋ, ಅದು ಯಾವ ಪರಿ ಓಡಾಡಕತ್ತೈತಿ ನೋಡ್ರಿ. ಈ ಓಡಾಡ್ಸಕತ್ತೈತ್ರಿ ಅದ ಅವ್ರನ್ನ ಪಾಪ. ಬಂಗಾರ ಹಬ್ಬಕತ್ತಿ ಯಾಕ ಶಣಮಕ್ಕ? ಬಂಗಾರ ಹಬ್ಬಕತ್ತೀಯ?
ನೀರ್ ಬಿಟ್ಟಂಗೆ ನಮ್ಮ ಯಾವಾಗ ಸಿರಿ ಏನ್ ಮಾಡಿದಪ್ಪ?
ಹಾಂ ನಡಿ.
ಮೂಗ್ ನೋಡ ಯವ್ವ, ಬಸೀಡ್ ನೋಡ ಯವ್ವ, ನೀನೇನ್ ಮಾಡಿಯಪ್ಪ?
ಇಬ್ರ ಇವತ್ತ ರಾಜ ಹುಲಿಗಳು. ರಾಣಿ ಏನು ಮಾಡಕತ್ತಾಳ ನೋಡೋಣ ಬರ್ರಿ ಮನ್ಯಾಗ.
ಚಾಕ್ಲೇಟ್ ತಿಂದಿಯಾ? ಯಾರು ಕುಡಿಸಿದ್ರು? ಎಸ್ ಕುಡಿಸಿದ್ರು?
ಅಯ್ಯಯ್ಯ ಶಾರಮ್ಮ, ಯಾಕವ್ವ ಯವ್ವ ನಿದ್ಯಾ?
ಜಸ್ಟ್ ಮನಿಗ್ ಬಂದೇವ್ರಿ.
ಏನ್ ತಂದೆಪ್ಪ? ಏನ್ ತಂದೆಪ್ಪ? ಏನ್ ತಂದೆ ನನಗ? ಓ, ಯಾರು ಬಂದ್ರಪ್ಪಾಜಿ? ಎಲ್ಲಿಗೆ ಹೋಗಿದ್ಲಂತ?
ಏನ್ರ ಕೇಳಿದ್ರು?
ಎಮ್ಮಿಗಳು ಬಿಟ್ಟು ಬಿಟ್ಟು ನೀನೊಬ್ಬ ಜೋಡ ಬಿಟ್ಟು ನೋಡಾಕಿ ತಿರ್ಗಾಕ.
ಇಡ್ಲಿ ತಿನ್ನಪ್ಪ. ಆಡ್ ಆಡ್ ತೋರಿಸ್ತಾನವ.
ಹ್ಞೂ, ಇಡ್ಲಿ ತಿನ್ನೋರು ಅವರು, ಇಡ್ಲಿ ತಿನ್ನೋರು ಕರೆನೇ ಇಡ್ಲಿ ತಿನ್ನೋರವ ಯವ್ವ ಅವರು.
ಆಡು.
ಇಡ್ಲಿ ಚಟ್ನಿ ಸೈ ಹತ್ಬಿಟ್ಟತಿ. ಅಣ್ಣನ ಮನ್ಯಾಗ ಬಿಡೋದು, ಓಡೋಗೋದು ಮಮ್ಮಿ ಕೂಡ. ಗೊತ್ತಚ್ಚ ನಿನ್ನದು.
ಇಡ್ಲಿ.
ಎಲ್ಲಿಗೆ ಹೋಗಿದ್ದೆ?
ಇಡ್ಲಿ ತಿನ್ನಕ
ಯಾಚಕ
ಬಸ್ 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 ಬೋಲ್ ಬಸ್ ಪೇ ಗಯಾ ತಡ.
ದೂರ ಹೋಗಿದ್ದೆ? ದೂರ.
ಗಾವ್ ಗಾವ್
ಆ ಪಪ್ಪ ಎಲ್ಲದಾನ ಈಗ? ಈಗ ತಗೋ ತಗೋ ತಗೋ.
ಡೇಂಜರ್ ಅಪ್ಪು. ಏನೇನು ಮಾಡಿದ್ರವ ಹೊಸರು ಕುಡ್ಕೊಂಡು ಇವತ್ತು ಮನ್ಯಾಗ?
ಚಾಕಿ ತಗೋ, ಚಾಕಿ ತಗೋ, ಚಾಕಿ.
ಡುಮ್ಮಿ ನೀರು ಕುಡಕತ್ಯಾ?
ಏನೇನ್ ಮಾಡ್ತಾರ ಮನ್ಯಾಗ?
ನನ್ನ ಬಂಗಾರ ಇತ್ತಂದ್ರೆ ನೀರು ಕೊಡ್ತಿತ್ತು ಬಂದು.
ಇದು ನೀರ್ ತಂಬ.
ಸೃಷ್ಟಿ ಇದ್ಲಂದ್ರೆ ದಮ್ ಹತ್ತೈತಿ. ಈಗ ಮೊದಲು ಕಾಯ್ಕಾಲ್ ಮರಿ ತಕ್ಕೊಂಡು ಫ್ರೆಶ್ ಆಗಿ ಸಿಗ್ತೀವಿ. ಶಾದಿ ಮಲ್ಲ ಲಗ್ನ ಐತತ್ತ ಟೆಂಟ್ ಹೌಸ್. ಯಾವ ಮುತ್ತೆಂದು ಟೆಂಟ್ ಹೌಸ್? ಟೆಂಟ್ ಹೌಸ್ ಇದ್ದಾರ್ದತ್ ನೋಡವ.
ಐನೇರ್ರಿ ದಾನ ಮಕ್ಕಳನ್ನ ಅವ ಬಿದ್ದಾರಲ್ಲ ಆಕ್ಸಿಡೆಂಟ್ ಆಗಿ, ಅವರ ತಮ್ಮ
ಈರೇ ಮುತ್ಯ ಯಾರು ಆಕ್ಸಿಡೆಂಟ್ ಆಗಿಬಿದ್ದಾರ?
ಅಲ್ಲಿ ಒಬ್ಬ
ಹಾ, ಮೆದುಳ್ನ್ಯಾಗ ಇದು ಆಗಿತ್ತಲ್ಲ. ಹಾ, ಅವ್ರ ಹಾ
ತಮ್ಮ ಇನ್ನೊಬ್ಬ ಮಾಂತೇಶ.
ಅಲ್ಲಿ ಮತ್ತೆ ಅಲ್ಲಿ ಅಂದ್ರ ಹಾಕತ್ತಾರಲ್ಲ ಅವ್ರ ಏನು?
ಆನಂದ ಹಾಗೆ ಅಲ್ಲ, ಇಲ್ಲ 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 ಇಲ್ಲ, ಅವ್ರ ಮನೆ ಇಲ್ಲಿಲ್ಲ, ಊರಾಗ ಐತೆ ಅವ್ರ ಮನೆ.
ಎಲ್ಲಿ ಅಲ್ಲಿ ಊರಾಗ ಅದಾನ. ಹುನ್ಗುಂದಕ್ಕ
ಅವು ಮೂರು ಕಾಣಕತ್ತಾವ ನೋಡು ಗಂಡೆಗಳು.
ಕುಡುದು ಹುನ್ಗುಂದಕ್ಕ ದಿಮಾಕ ಮಾಡಕ್ ಹೋಗ್ಯಾನ ಸುತ್ತಕ ದೊಡ್ಡವನೇ
ಹ್ಮ್
ಗಾಡಿ ಮ್ಯಾಗ ಭಾಳ ಮೆರ್ಯಾರ್ದ ಅಟ್ಟೆ ಹಣೆ ಬರೀರ್ತ.
ಇಪ್ಪತ್ನಾಲ್ಕು ವರ್ಷನವ.
ಹ್ಮ್
ರಾತ್ರಿ ಟೈಮ್ದಾಗ ಎನ್ ಎಚ್ ರೋಡ್ ಹುನ್ಗುಂದಾಗ ಆಗಿ ಮೆದುಳು ಎಷ್ಟೋ
ಸಾಯಂಕಾಲ ನೋಡ್ರಿ ನಮ್ಮ
ಓ ಸೈ ಸುಳ್ಳದಲ್ಲೇ. ಏ ಜಡಿ ಕಸಬಳ ಎಲ್ಲ ಒಳಗೆ ಬರ್ತೀವ ನೋಡಿ. ಹ್ಞೂ, ಏನತ್ತಾಗ
ನೀರು ಬಿಟ್ಟಾರಿ, ಹೆಂಗೆ ಹೊಂಟಾವ ನೋಡ್ರಿ ನೀರು, ಜುಳು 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 ಅಂತೇಳಿ ಯಾವ ಪರಿ ಹೊಂಟಾವ.
ಆಗಿತ್ತಲ್ಲ, ಹಂಗ ಹೋಗ್ತಾನ ಇಟ್ಕೊಂಡು ಎಷ್ಟೋ ದಿನದಾಗ ಇದು ತೆಗೆದು ಒಳಗೆ.
ಮೂರು ನೋಡ್ರಿ ಹೆಂಗೆ ಓಡಾಡಕತ್ತಾವ ಇವು ಹೊಸು.
ಈಗ ಹೆಂಗ್ ಹೋಗ್ಯಾನ
ನೆರ್ಬೆಂಚಿನ ನಾವು ನಮ್ಮ ಮಕ್ಕಳು ಭಾಳ ಮಿಸ್ ಮಾಡ್ಕೋತೀವಿ. ಬ್ಲಾಗ್ ನೋಡೋರು ಮಿಸ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ.
ಮಕ್ಕಳ ಅವ ಇನ್ನ ಪ್ರಜ್ಞೆ
ಕಮೆಂಟ್ ಹಾಕಿರಿ ನೋಡೋಣಂತ. ಡುಮ್ಮಿ ಡುಮ್ಮಿ ಕೇಳತ್ತೀನಿ ಹೇಳ ಚಿನ್ನ.
ಇಷ್ಟು ಹೇಳ್ದ ಪ್ರಜ್ಞೆ ಇಲ್ಲ.
ಪಿಸ್ತೂಲ ಏನಪ್ಪ ಅದು ಹಾಡ? ನನ್ನ ಪಿಸ್ತೂಲ ಕಿಮ್ಮತ್ ನಿನಗ ಅರ್ಬಿ ತರ್ತೀನ.
ಏನ ಎಷ್ಟು
ನನಗೆ ಒಂದು ಕಡೆಲ್ಲಾಗ ಯವ್ವ.
ಬಾಗಮ್ಮ.
ಅಯ್ಯಯ್ಯೋ ಪಿಲೆ ಸರಿ ಅಲ್ಲ ನೀನ, ನೀ ಏನು ಆಟ ಬರ್ತೀಯಪ್ಪ ಹುಡುಗಂತೀನಿ ನಾನು. ನೋಡ್ರಿ ಎಲ್ಲಾರು ಆ ಕಡೆ ಬಳದ್ರ ನನ್ನ ಮಗ ಈ ಕಡೆ ಬಳಕತ್ತಾನ. ವಾ ವಾ ಗುಡ್ ಬಾಯ್ ಗುಡ್ ಬಾಯ್,
ಸರಿ.
ವಾ ವಾ ಒಮ್ಮೆ ಗುಡ್ ಬಾಯ್, ಬಾರಿ ಬಾರಿ ವೆರಿ ವೆರಿ ಗುಡ್ ಬಾಯ್ ಅಪ್ಪ.
ಅಯ್ಯೇ, ಅವ ಎಂತ ಚಂದ ಇದು ಮಾಡಕತ್ತಿದ್ದ. ಅಯ್ಯಯ್ಯ, ಇವ ಇನ್ನೊಂದು ತಗೊಂಬಂದ. ಹಾಂ, ಹೊಡಿಯಪ್ಪ. ಹಂಗ ಇಲ್ಲಿ ಪ್ರಾಕ್ಟೀಸ್ ಮಾಡಿ ಆ ಕಡೆ ಹೊಂಟನವ. ಅಲ್ಲ, ಬೇಸ್ ಮಾ ಮನ್ಸಿಗೆ ಒಂದೊಂದು ಕಡ್ಡಿ ಬಾರಿಗೆ ಸಿಕ್ಕೈತ್ ಬಿಡೋರಿಗೆ. ನೀ ಏನು ಮಾಡಲಾಗೆ ಅಲ್ಲವಾ?
ನೋಡಕತ್ತಾರ ನೋಡಿ ಹೊಳ್ಳಿ.
ಅಲ್ಲ, ಸಂಜೆ ಮಾಡಿ ಎಲ್ಲ ಅಡ್ಗೆ ಮಾಡ್ಕೊಂಬಂದು ಈ ಕಡೆ ಕಟ್ಟಿಗೆ ಅವರು, ಆ ಕಡೆ ಕಟ್ಟಿಗೆ ನೀವು ಮಾತಾಡ್ಕೊಂತ ಕೂತ್ರ ಭಾರಿ ಮಜಾ ಅಲ್ಲ.
ಎಲ್ಲಿ?
ಇದ್ರ ಬದ್ರ ಕಟ್ಟೆದಾವ ಎಲ್ಲಿ ಇಲ್ಲಿ?
ಅವ್ರ ಇಲ್ಲ ಇಲ್ಲ, ಯಾರು ಇಲ್ಲ, ನಾ ಮನೆಗೆ ಬಂದಿಲ್ಲ.
ಮೊನ್ನೆ ಓಪ್ನಿಂಗ್ ಮಾಡ್ಯಾರ, ಏನ ಬಂದಿಲ್ಲ ನೋಡು. ಆ ಹುಡುಗರ ಮದುವೆ ಆಯ್ತಂತ, ಮತ್ತು ಹೊಸರು ಮಂದಿ ಮಕ್ಳು ಅಲ್ಲೇ ಅದಾರಲ್ಲ ಅವ್ರು ಊರಾಗ, ಮದ್ವೆ ಮುಗಿಸಿ ಬರ್ತಾರತ್ತ ಅವ್ರು. ಇದು ದೂರ ಆಗುತ್ತಲ್ಲ, ಕರೆ ಮಸ್ತ್ ಐತ್ ಮನಿ, ಭಾಳ ಚಂದ ಮಾಡ್ಯಾರ. ಸ್ನೇಹಾರ ಇತ್ಲಂದ್ರ ಬರ್ತು ತರ್ತಿದ್ಲು ಮ್ಯಾಗ ಹೋಗಿ.
ಸರಿ ಅಶ್ರೀ ನಡಿ.
ಈಗ ನಮ್ಮ ಪಿಲ್ಲೆ ತಂದು ಒಕ್ಕಟೇನ್ರಿ ಮಡ್ಚ್ಕೊಂಡ್ ಬಂದಿ ನೋಡ್ರಿ ಫ್ರೆಂಡ್ಸ್, ಹುಡುಗರು ಎಲ್ಲ. ಯವ್ವ, ಒಲ್ಲೆ ಒಲ್ಲೆ ಕೈ ಉಳಿದ್ನವ ಯವ್ವ. ಸರಿ, ಇಕ್ಕುರ್ನಾ ಕುರಿ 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 ಕದಂಗ್ ಕಾಯಕತ್ತೀವಿ ನೋಡ್ರಿ ಇಕ್ಕುರ್ನ.
ಸರಿ
ಸಿರಿಗಾವ ಮೆಳಿದ್ರ ಒಟ್ಟ ಅರ್ಥ ಆಗಲ್, ಕಾಣಂಗಿಲ್ಲ ಅವಾಗ.
Thank you so much. ಅಲ್ಲ, ಅವರು ಚಂದ ಆಡಕತ್ತಾರ ಅಂದ್ರೆ ಹುಡುಗನ್ ಕೆಡಿಸ್ತಾನ ನೋಡಿ. ಅಲ್ಲಿ ಚರಂಡ್ಯಾಗ ಹೋಗಿ ಹೋಗಿ ಇಲ್ಲಿ ಬಳಿ ಇಲ್ಲಿ ಬಳಿ ಅಂತ ತೋರ್ಸಕತ್ತಾನ ಅವ್ನ್ರಿ. ಹೈ, ಚಾ ಕುಡೇನ್ ಬರ್ರಿಯಪ್ಪ. ಮಾಲಕ್ರು ಇಲ್ಲಿ ಮನೆ, ನಾವೇ ಮಾಲಕ್ರು ನೋಡ್ರಿ. ಈ ಮನೆ ಮಾಲಕ್ರು ಅಂದ್ರೆ ಶಾರಮ್ಮ ಸೃಷ್ಟಿ.
ಬೇ ನೀರ್ ಕುಡಿಬೇಕಲ್ಲ.
नाही, फक्त शारम्मा.
ಶಾರಮ್ಮರಿ ಸೃಷ್ಟಿ ಕಡೆ ಹೋಗ್ಯಾಳ್ರಿ. ಆ
फक्त शारम्मा.
ಯಾಕ ಸೃಷ್ಟಿ ಹಾಕಲ್ಲನ ನೋಡ್ಲ, ಈ ಮನೆ ಮಾಲಕ್ರು ಶಾರಮ್ಮ ಅಂತ.
नाही.
ಯಾಕ ನಾವಲ್ಲ? ನಾವ್ ಹೌದೇನಲ್ಲ ಈ ಮನೆ ಮಾಲಕ್ರು? ಆ ನಾವ್ ಹೌದೇನಲ್ಲ? ಯಾಕ ಯಾಕತ್ತನ್ರಿ, ಅನುಮಾನ ಐತವ, ನೀ ಡೌಟ್ ಐತಿ. ಚಾ ಕುಡಿತೀವಿ, ಆಮೇಲೆ ಸಿಗ್ತೀವಿ.